ಆ್ಯಕ್ಚುಲಾಗಿ ನಾನು ಅವರನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ನನಗೆ ಗೊತ್ತಿರೋ ಪ್ರಕಾರ.
ನೀವು ಅರ್ಥ ಮಾಡ್ಕೊಂಡಿದ್ದೀರಿ.
ಎಸ್.
ಓಕೆ.
ಒಂದೇನು ಅಂತಂದರೆ, she is not foodie, but food ಇಷ್ಟ ಆಗುತ್ತೆ, ಯುನಿಕ್ ಮಾತ್ರ ನೋಡ್ತಾರೆ. ನನಗೆ ಗೊತ್ತಿರೋ ಹಾಗೆ ನಾನು ಏನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ನಾನು ಆ್ಯಂಡ್ ಡ್ರೆಸ್ ವೈಸಲ್ಲಿ ಅವ್ರಿಗಿನ್ನೂ ಸೆಲೆಕ್ಷನ್ಸ್ ಬರಲ್ಲ.
ಓಕೆ.
ಡ್ರೆಸ್ ವೈಸಲ್ಲಿ ಅವರು ಇನ್ನೂ ಸ್ವಲ್ಪ ಓಲ್ಡ್ ಮಾಡೆಲ್ ಥರ ಡ್ರೆಸ್ಸನ್ನು ಸೆಲೆಕ್ಟ್ ಮಾಡ್ತಾರೆ. ನಾನು ಸ್ವಲ್ಪ ಮಾಡ್ರನ್ ಆಗಿ ಇಷ್ಟಪಡ್ತೀನಿ. ಮಾಡ್ರನ್ ಅಂದರೆ ತುಂಬ ಮಾಡ್ರನ್ ಅಲ್ಲ, ಮೈ ಬಿಟ್ಟುಕೊಂಡು ಆ ಥರ ಅಲ್ಲ, ಇರೋದ್ರಲ್ಲಿ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು ಅನ್ನೋದು. And she don't like makeup, ನಂಗೆ ತುಂಬ ಚೆನ್ನಾಗಿ ಗೊತ್ತು. ಎಸ್ಪೆಷಲಿ ನನಗಿಷ್ಟ ಆಗಿದ್ದು ಅದೇ ಉದ್ದೇಶದಿಂದ. ಆ್ಯಂಡ್ ತುಂಬ ಪರ್ಟಿಕ್ಯುಲರ್ ಆಗಿ ಹೊರಗಡೆ ಹೋಗಬೇಕು ಅಂತ ಆಸೆ ಪಡ್ತಾರೆ, ಇಷ್ಟಪಡ್ತಾರೆ.
ಓ, ನಾನು ಕರ್ಕೊಂಡು ಹೋಗ್ಬೇಕು ಎಲ್ಲರೂ.
ಹಾಂ. ಹಾಂ.
ಹಾಂ, ಓಕೆ.
ಸೊ ಇಬ್ಬರೇ ಹೋಗ್ಬೇಕು ಅನ್ನೋದು ಅವ್ರಿಗೆ ತುಂಬ ಇಷ್ಟ ಇದೆ.
ಓಕೆ.
ಅದಕ್ಕೆ ನಾನು ಹೇಳಿದೆ, ಮದುವೆ ಆದಮೇಲೆ ಅದು ಅವಕಾಶ ಸಿಗೋದು, before it is not possible. So ಅದಕ್ಕೆ ಮದುವೆ ಆದಮೇಲೆ.
ಪಾಸಿಬಲ್, ಬಟ್ ನೀವು ಇಷ್ಟಪಟ್ಟಿಲ್ಲ.
ಇಲ್ಲ, ಪಾಸಿಬಿಲಿಟಿ ಕಮ್ಮಿ. ಯಾಕೆ ಅಂತಂದರೆ ಲೈಕ್ ಮನೇಲಿ ಏನು ಹೇಳ್ತಾರೆ ಅಂತಂದರೆ, ವರ್ಕ್ ಇದೆ, ಈ ಪೊಸಿಷನಲ್ಲಿ ಶಾಪ್ ಇದೆ, ನಾನೇ ನೋಡ್ಕೋಬೇಕು, ಮದುವೆ ಕೆಲಸಗಳನ್ನು ನಾನೇ ನೋಡ್ಕೋಬೇಕು, ಎಲ್ಲ ಇಟ್ಕೊಂಡು ಅವಶ್ಯಕತೆ ಇದೆಯಾ?
ಆದ್ರೂ ಒಂದು ಕಾಫಿಗೆ, ಒಂದು ಐಸ್ ಕ್ರೀಮ್ಗೆ, ಒಂದು ಊಟಕ್ಕೆ ಹೋಗಿದ್ದೀರಿ.
ಹೋಗಿದ್ದೀವಿ.
ಹಾಂ.
ಹೋಗಿದ್ದೀವಿ, ಅದು ಒನ್ ಡೇ ಟೈಮ್. ಗೊತ್ತಿಲ್ಲ, ಮರ್ತು ಹೋಗಿದ್ದಾರೆ ಪಾಪ. ಮಾಲಲ್ಲಿ, ಮೆಕ್ಡೊನಲ್ಡ್ಸಲ್ಲಿ.
Before engagement.
ಹಾಂ, ಬಿಫೋರ್ ಎಂಗೇಜ್ಮೆಂಟ್ ಯಾವುದೋ ಒಟ್ಟಿನಲ್ಲಿ ಹೋಗಿದ್ದೀವಾ.